ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ.
ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್ ಮತ್ತು ಲಾರೆನ್ ಸ್ಯಾಂಚೆಸ್ ಶುಕ್ರವಾರ ವೆನಿಸ್ನ ಲ್ಯಾಗೂನ್ನಲ್ಲಿರುವ ದ್ವೀಪವೊಂದರಲ್ಲಿ ಶ್ರೀಮಂತ ಮತ್ತು ಪ್ರಸಿದ್ಧ ವ್ಯಕ್ತಿಗಳ ಸಮ್ಮುಖದಲ್ಲಿ ಅತ್ಯಂತ ಅದ್ದೂರಿ ಸಮಾರಂಭದಲ್ಲಿ ವಿವಾಹ ಜೀವನಕ್ಕೆ ಕಾಲಿರಿಸಿದರು. 6 ವರ್ಷಗಳ ಪ್ರಣಯದ ನಂತರ ಈ ಜೋಡಿ ವಿವಾಹವಾಗಿದ್ದು, ಇಬ್ಬರಿಗೂ ಇದು ಎರಡನೇ ಮದುವೆಯಾಗಿದೆ. ಲಾರೆನ್ ಸ್ಯಾಂಚೆಸ್ ತಮ್ಮ ಮದುವೆಯ ಮೊದಲ ಚಿತ್ರವನ್ನು ಹಂಚಿಕೊಳ್ಳುವಾಗ ತಮ್ಮ ಬಿಲಿಯನೇರ್ ಪತಿಯ ಸರ್ನೇಮ್ ಅನ್ನು ಸೇರಿಸಿಕೊಂಡಿದ್ದಾರೆ. ಅವರು ಇನ್ಸ್ಟಾಗ್ರಾಂನಲ್ಲಿ ತಮ್ಮ ಹೆಸರನ್ನು ಲಾರೆನ್ ಸ್ಯಾಂಚೆಸ್ ಬೆಜೋಸ್ ಎಂದು ಬದಲಾಯಿಸಿಕೊಂಡರು. ಬ್ಲೂಮ್ಬರ್ಗ್ ಬಿಲಿಯನೇರ್ ಸೂಚ್ಯಂಕದ ಪ್ರಕಾರ ಜೆಫ್ ಬೆಜೋಸ್ ಪ್ರಸ್ತುತ ವಿಶ್ವದ ಮೂರನೇ ಶ್ರೀಮಂತ ವ್ಯಕ್ತಿಯಾಗಿದ್ದು, ಅವರ ನಿವ್ವಳ ಮೌಲ್ಯ $238 ಬಿಲಿಯನ್ ಆಗಿದೆ. ಈ ಅದ್ದೂರಿ ವಿವಾಹವು ವೆನ್ನಿಸ್ ನಗರವನ್ನು ಕೋಟ್ಯಾಧಿಪತಿಗಳ ಆಟದ ಮೈದಾನವನ್ನಾಗಿ ಪರಿವರ್ತಿಸಿತ್ತು. ಸಮಾರಂಭದ ಹಿಂದಿನ ದಿನಗಳಲ್ಲಿ ಖಾಸಗಿ ವಿಮಾನಗಳು ಮತ್ತು ವಿಹಾರ ನೌಕೆಗಳು ನಿಯಮಿತವಾಗಿ ಲ್ಯಾಗೂನ್ ನಗರವನ್ನು ಪ್ರವೇಶಿಸಿದ್ದವು. ಈ ಅದ್ದೂರಿ ವಿವಾಹ ಸಮಾರಂಭಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಪುತ್ರಿ ಇವಾಂಕಾ ಟ್ರಂಪ್ ಮತ್ತು ಅವರ ಪತಿ Oprah Winfrey, Kim Kardashian, Kris Jenner, Kylie ಮತ್ತು ಕೆಂಡಲ್ ಜೆನ್ನರ್, ಒರ್ಲ್ಯಾಂಡೊ ಬ್ಲೂಮ್ ಮುಂತಾದ ಸೆಲೆಬ್ರಿಟಿಗಳು ಭಾಗವಹಿಸಿದ್ದರು. ಭಾರತದಿಂದ Serum Institute chairperson model Natasha Poonawalla ಮತ್ತು ಉದ್ಯಮಿ ಮೋನಾ ಪಟೇಲ್ ಪ್ರತಿನಿಧಿಸಿದರು.